ಈ ವೇದಿಕೆಯಲ್ಲಿ ಭಕ್ತ ಮಾರ್ಕಂಡೇಯ ಹರಿಕಥಾ ಸತ್ಸಂಗ ಕಾರ್ಯಕ್ರಮ ಇಲ್ಲಿ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ನಮ್ಮ ಕಾಸರಗೋಡಿನ ಅತ್ಯಂತ ಹಿರಿಯ ಹಾಗೂ ಪ್ರಖ್ಯಾತರಾದಂತಹ ಹರಿಕಥಾ ಹರಿಕಥಾದಾಸರಾದಂತಹ ಶ್ರೀ ಸುಧಾಕರ ಕೋಟೆ ಕುಂಜತ್ತಾಯ ಅವರು. ಶ್ರೀ ಕುಂಜತ್ತಾಯರ ಬಗ್ಗೆ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಯಾಕೆಂದ್ರೆ ಇವರು ಸ್ವತಃ ನಮ್ಮ ಈ ಕ್ಷೇತ್ರಕ್ಕೆ ಬರುವ ಬರುವಾಗೆ ಅವರು ಒಂದು ಕ್ಷೇತ್ರದ ಮುಕ್ತಸ್ಥರು ಹೌದು. ಕಾಸರಗೋಡಿನ ಗುಡ್ಡೆ ದೇವಸ್ಥಾನ ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಲಿಂಗೇಶ್ವರ ಗುಡ್ಡೆ ದೇವಸ್ಥಾನದ ಪಾರಂಪರಿಕ ಮೊಕ್ತೇಸರವರು. ಈಗ ದೇವಸ್ಥಾನ ಬೋರ್ಡು ಅದು ಇದೆಲ್ಲ ಬಂದರು, ಪಾರಂಪರಿಕ ಮೊಕ್ತೇಸರವರು ಮಾತ್ರ ಅಲ್ಲ, ಅವರ ವಿಶಿಷ್ಟ ಹೆಸರಿನ ಹಿಂದೆ ಒಂದು ಕಥೆ ಇದೆ. ಶ್ರೀ ಸುಧಾಕರ ಕೋಟೆ ಕುಂಜತ್ತಾಯರು ಅಂತ ಹೇಳಿದ್ರೆ, ಕೋಟೆ ಕುಂಜತ್ತಾಯರು ಅಂತ ಹೇಳುವ ಹೆಸರು ಬರಲಿಕ್ಕೆ ಕಾರಣ ಇದೆ. ಅವರು ಮಾಯಿಪ್ಪಾಡಿ ಅರಸು ಮನೆತನದ ಎಂಟು ಮನೆಯಲ್ಲಿ ಆ ಒಂದು ಮನೆಯವರು. ಆದ ಕಾರಣ ಪರಂಪರೆಯಿಂದಲೇ ಅವರಿಗೆ ಆ ಹಿರಿಯ ಸ್ಥಾನ ಅವರ ಹೆಸರಿನ ಜೊತೆಗೆ ಬಂದಿದೆ. ಮಾತ್ರ ಅಲ್ಲ, ಈ ಕ್ಷೇತ್ರದಲ್ಲೂ ಅವರು ಅತ್ಯಂತ ಹಿರಿಯರು, ಪ್ರಖ್ಯಾತರು. ನಾವು ಹರಿಕತೆ ಮಾಡುವವರನ್ನ ಅನೇಕ ಮಂದಿಯನ್ನ ಭೇಟಿಯಾಗ್ತೇವೆ, ನೋಡ್ತೇವೆ. ಅವರ ವ್ಯಕ್ತಿತ್ವದಲ್ಲಿ ಅಡಗಿರುವಂತಹ ಶ್ರೇಷ್ಠತೆಯನ್ನು ನಾವು ಗುರುತಿಸಬೇಕು. ಅಂತಹ ಶ್ರೇಷ್ಠ ಒಬ್ಬರು ಕಲಾವಿದರವರು ಅಂದ್ರೆ ಅವರಿಗೆ ಸಿಕ್ಕಿದಂತಹ ಬಿರುದುಗಳು ಅವರನ್ನು ನಮಗೆ ನಮಗೆ ಹೊಸಬರೌದು, ಆದರೆ ಈ ಕ್ಷೇತ್ರದಲ್ಲಿ ಬಹಳ ಹೆಸರುವಾಸಿಯಾದಂತಹ ಒಬ್ಬರು ಕಲಾವಿದರವರು, ಹರಿಕಥಾ ವಿದ್ವಾಂಸ ಅಂತ ಹೇಳುವಂತಹ ಬಿರುದಾಂಕಿತರು. ಹರಿಕಥಾ ವಿದ್ವಾಂಸ ಅಂತ ಹೇಳಿ ಯಾರು ಸುಮ್ಮನೆ ಯಾರು ಯಾರಿಗೂ ಸುಮ್ಮನೆ ಒಂದು ಪದವಿಯನ್ನು ಕೊಡುವುದಿಲ್ಲ. ಪದವಿಯ ಹಿಂದಿನ ಸಾಧನೆ, ಪರಿಶ್ರಮವನ್ನು ಅರಿತುಕೊಡುವಂತಹ ಬಿರುದುಗಳು. ಇವರ ವಿಶೇಷತೆ ಏನಂತ ಹೇಳಿದ್ರೆ, ಯಾವುದೇ ಹರಿಕಥೆಯನ್ನು ನೀವು ಮಾಡುವುದು ನೋಡಿರ್ಬೋದು. ಹರಿಕಥಾ ಆ ಪುಸ್ತಕವನ್ನು, ಆ ಗ್ರಂಥವನ್ನು ಹಿಡ್ಕೊಂಡು ಹರಿಕಥೆ ಮಾಡ್ತಾರೆ. ಆದ್ರೆ ನಮ್ಮ ಕೋಟೆ ಕುಂಜತ್ತಾಯ ಅವರು ಸ್ಪಾಂಟೇನಿಯಸ್ ಆಗಿ ಯಾವುದೇ ಆಕಾರ ಗ್ರಂಥಗಳನ್ನು ಇಟ್ಟುಕೊಂಡು ಅವರು ಹರಿಕಥೆಯನ್ನೇ ಮಾಡುವುದಿಲ್ಲ. ನೀವು ಒಂದು ಅರ್ಧ ಗಂಟೆ ಭಕ್ತ ಮಾರ್ಕಂಡೇಯ ಹರಿಕಥೆಯನ್ನು ಅವರು ಮಾಡಬಹುದು.
ಕೃಷ್ಣನ ಕುರಿತು ಒಂದು ಹರಿಕತೆ ಮಾಡಬೇಕು ಅಂದ್ರೆ ತಕ್ಷಣ ಅವ್ರು ಮತ್ತೆ ಅರ್ಧ ಗಂಟೆ ಹರಿಕತೆಯನ್ನು ಅವರು ಮಾಡುವುದು. ಯಾವುದೇ ಕ್ಷಣದಲ್ಲಿ ಮತ್ತೆ ಮತ್ತೆ ಎರಡು ಎರಡು ಗಂಟೆ ವಿಭಿನ್ನವಾದ ಕಥಾ ಪ್ರಸಂಗಗಳನ್ನ ಇಟ್ಕೊಂಡು ಹರಿಕತೆಯನ್ನು ಮಾಡಬಲ್ಲಂತಹ ಸಮರ್ಥರವರು. ಆದ ಕಾರಣ ಅವರನ್ನ ಹರಿಕಥಾ ವಿದ್ವಾಂಸ ಅಂತ ಹೇಳುವಂತಹ ಬಿರುದನ್ನು ಜನರು, ಸಂಸ್ಥೆಗಳು ಅವರಿಗೆ ನೀಡಿದೆ. ಅಂದ್ರೆ ನಮ್ಮ ಜೊತೆಗಿರುವ ಕಲಾವಿದರ ಶ್ರೇಷ್ಠತೆಯನ್ನು ನಾವು ಗುರುತಿಸಬೇಕಿದ್ರೆ ಅವರ ಜೊತೆ ನಾವು ಮುಖಾಮುಖಿ ಆಗ್ಬೇಕು, ಅವರ ಹರಿಕತೆಯನ್ನು ಕೇಳಬೇಕು. ಈ ಒಂದು ಪ್ರಕಾರ, ಹರಿಕಥಾ ಪ್ರಕಾರ ಅಂತ ಹೇಳಿದ್ರೆ ಅದರಲ್ಲಿ ಎಲ್ಲವೂ ಬರ್ತದೆ. ಕತೆ ಬರ್ತದೆ, ವ್ಯಾಖ್ಯಾನ ಬರ್ತದೆ, ಸಂಗೀತ ಬರ್ತದೆ, ಸಂಸ್ಕೃತಿ ಬರ್ತದೆ. ಕ್ಷಣ ಕ್ಷಣದ ಸುತ್ತಮುತ್ತಲಿನ ಆ ಸಂದರ್ಭಗಳನ್ನು ಗ್ರಹಿಸಿಕೊಂಡು ಅದನ್ನು ಹೀರಿಕೊಂಡು ಮಾಡುವಂತಹ ಆ ವ್ಯಾಖ್ಯಾನ ಮಾಡಬೇಕಿದ್ರೆ ಆ ಆಸಕ್ತಿ ಬೇಕು, ಆ ಕಲಾ ಪ್ರೌಢಿಮೆ ಬೇಕು, ಸಾಧನೆ ಬೇಕು. ಅಂತಹ ಶ್ರೀ ಸುಧಾಕರ ಕೋಟೆ ಕುಂಜತ್ತಾಯ ಅವರು ಈ ದಿವಸ ಶ್ರೀ ಸದಾಶಿವ ದೇವಸ್ಥಾನದ ಈ ವೇದಿಕೆಯಲ್ಲಿ ನಮ್ಮನ್ನ ಹರಿಕತೆ ಮೂಲಕ ನಮ್ಮ ಮನಸ್ಸನ್ನು ಆ ದೇವರ ಕಡೆಗೆ, ಆ ಭಕ್ತಿಯ ಕಡೆಗೆ ನಮ್ಮನ್ನು ಕೊಂಡೊಯ್ಯಲಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ನಮ್ಮ ಆಡಳಿತ ಮುಕ್ತೇಶ್ವರರ ಪರವಾಗಿಯೂ, ಈ ಊರಿನ ಅಭಿಮಾನಿಗಳ ಪರವಾಗಿಯೂ, ಭಕ್ತರ ಪರವಾಗಿ ಅವರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ನಾನು ಬಯಸ್ತೇನೆ. ಕಾಸರಗೋಡು ಅಂತ ಹೇಳಿದ್ರೆ ಸಪ್ತ ಭಾಷೆಗಳ ಸಂಗಮ ಭೂಮಿ ಅಂತ ಹೇಳ್ತಾರೆ. ಆದ್ರೆ ನಿಜವಾಗಿ ಸಪ್ತ ಭಾಷೆಗಳ ಸಂಗಮ ಭೂಮಿ ಮಾತ್ರ ಅಲ್ಲ ಅದು. ಅದು ಸಪ್ತ ಅಲ್ಲ, ಹತ್ತು ಹನ್ನೊಂದು ಹನ್ನೆರಡು ಭಾಷೆಗಳ ಸಂಗಮ ಭೂಮಿ ಮಾತ್ರ ಅಲ್ಲ. ಒಂದು ಸಣ್ಣ ಕ್ಷೇತ್ರದಲ್ಲಿ ಹಲವು ಪ್ರತಿಭಾವಂತರನ್ನು ಇಟ್ಟುಕೊಂಡಂತಹ ಒಂದು ಪ್ರದೇಶ. ಅಂತಹ ಪ್ರತಿಭೆಗಳಲ್ಲಿ ಎರಡು ಸಾಂಕೇತಿಕವಾಗಿ ಎರಡು ಪ್ರತಿಭೆಗಳು ನಮ್ಮ ಮುಂದೆ ಇದ್ದಾರೆ. ತಬಲದಲ್ಲಿ ಶ್ರೀ ತಿರುಮಲೇಶ್ ಆಚಾರ್ಯ ಪಾರೆಕಟ್ಟ, ಹಾಗೆ ಹಿಮ್ಮೇಳದ ಹಾರ್ಮೋನಿಯಂ ನುಡಿಸುವಲ್ಲಿ ಗಣೇಶ್ ಕೇಳುಗುಡ್ಡೆ ಅವರು ಬಂದಿದ್ದಾರೆ. ಬಹಳ ಸಾಧನೆ ಮಾಡಿ ಬಂದಿದ್ದಾರೆ ಅವರು. ಏತಕ್ಕೆ ಬರುವುದೇ ಫಸ್ಟ್ ಟೈಮ್. ಅಲ್ಲಿ ಇಲ್ಲಿ ಕೇಳಿಕೊಂಡು ರೂಟ್ ನೋಡಿಕೊಂಡು ನೀವೇನು ಆಲೋಚನೆ ಮಾಡಿದ ಬೇಡ, ಅದು ನಾವು ಬರ್ತೇವೆ. ಈ ತರದ ಒಂದು ಬಹಳ ಸರಳ, ಬಹಳ ಹಂಬಲಾಗಿ, ದೀನವಾಗಿ ಈ ಕಲೆಯನ್ನ ಹಳ್ಳಿ ಹಳ್ಳಿಗೆ ತಲುಪಿಸಬೇಕು ಅಂತ ಹೇಳುವ ಈ ತಂಡದ ಎಲ್ಲರಿಗೂ ನಮ್ಮ ಪ್ರೀತಿಯ ಸ್ವಾಗತ. ಕಾರ್ಯಕ್ರಮ ನಡೆಸಿಕೊಡ್ಬೇಕು, ನಾವೆಲ್ಲ ಕಾತರರಾಗಿದ್ದೆ ಅಂತ ಹೇಳಿಕೊಂಡು ಸ್ವಲ್ಪ ವಿಸ್ತೃತವಾದಂತಹ ಪರಿಚಯ ಭಾಷಣವನ್ನ ಮಾತನ್ನ ಮುಗಿಸ್ತೇನೆ. ಎಲ್ಲರಿಗೂ ಶುಭಾಶಯಗಳು.
ಅವಿಘ್ನಂ ಕುರು ಮೇ ದೇವಃ ಸರ್ವಕಾರ್ಯೇಷು ಸರ್ವದಾ. ಶಿವಂ ಶಿವಕರಂ ಶಾಂತಂ.
ಶಿವಾತ್ಮಾನಾಂ ಶಿವೋತ್ತಮಂ ಶಿವಮಾರ್ಗ ಪ್ರಣೀತಾರಂ ಪ್ರಣತೋಸ್ಮಿ ಸದಾಶಿವಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮದಾವರಿಷ್ಟಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹೀಗೆ ಹರಿಕಥಾಮೃತಕ್ಕೆ ಅಷ್ಟು ಪುಣ್ಯ ಇದೆ. ಇದನ್ನು ಕೇಳಿದರೆ ನೋಡಿ, ಹರಿಕಥೆಯನ್ನು ಹೇಗೆ ಕೇಳಬೇಕು ಅಂತ ಹೇಳಿದರೆ ಅತ್ಯಂತ ಭಕ್ತಿಯಿಂದ ಏಕಾಗ್ರತೆಯಿಂದ ಕೇಳಬೇಕು. ಒಂದು ಕಡೆ ಹರಿಕಥೆ ಆಗ್ತಾ ಇತ್ತು. ದಾಸರು ಹರಿಕಥೆ ಮಾಡ್ತಾ ಇರುವಾಗ ಸಭೆಯಲ್ಲಿಬ್ಬರು ಮಾತಾಡ್ತಾ ಇದ್ರು. ಹರಿದಾಸರು ಹೇಳಿದ್ರು, ಮಾತಾಡಬೇಡಿ, ಹರಿಕಥೆ ಕೇಳಿ. ಆಗ ಮಾತಾಡಿಕೊಂಡವರು ಹೇಳಿದ್ರು, ನೀವು ಹರಿಕಥೆ ಮಾಡಿ ದಾಸರೇ, ನಾವು ಮಾತಾಡಿಕೊಂಡೇ ಹರಿಕಥೆ ಕೇಳ್ತೇವೆ ಅಂತ ಹೇಳಿದ್ದಾರೆ. ಓಹೋ, ನೀವು ಮಾತಾಡಿಕೊಂಡೇ ಹರಿಕಥೆ ಕೇಳ್ತೀರಾ, ಆದರೆ ನಾನು ಮಾಡುವ ಕಥೆ ಯಾವುದು ಅದು ಹೇಳಿ ಅಂತ ಹೇಳಿದ್ರು. ಆಗ ಮಾತಾಡಿಕೊಂಡವರು ಹೇಳಿದ್ರು, ಓಹೋ, ಅದೇನು ಅದು ನಮಗೆ ಗೊತ್ತಿದೆ ನೀವು ಮಾಡುವ ಕಥೆ ಯಾವುದು ಅಂತ. ಯಾವುದು ಅಂತ ಹೇಳಿದ್ರೆ, ಶಂಕರಾಚಾರ್ಯರಿಗೂ ಭೀಷ್ಮಾಚಾರ್ಯರಿಗೂ ಯುದ್ಧ ಆದದಲ್ವೋ. ಮಾತಾಡಮ್ಮ, ಮಾತಾಡು. ತಾಯಿ ಮಾತಾಡುವುದೇ ಇಲ್ಲ. ಇದನ್ನು ತಿಳಿದಂತಹ ಹೆತ್ತವರು ಮೃಕಂಡು ಹಾಗೂ ಮರುದ್ವತಿ ಇಲ್ಲಿಯವರೆಗೆ ಬಚ್ಚಿಟ್ಟಂತಹ ಆ ಸತ್ಯವನ್ನ ಬಾಲಕ ಮಾರ್ಕಾಯಣನಲ್ಲಿ ಹೇಳ್ತಾ ಹೇಳ್ತಾರೆ. ಮಗು, ಯಾವ ತಂದೆ, ಯಾವ ತಾಯಿ, ಯಾವ ಬಂಧು, ಯಾವ ಬಳಗ, ಮಾರ್ಕಾಂಡೇಯ ಕೇವಲ ಹದಿನಾರು ವರ್ಷ ಆಯುಸಿಗಿಂತ ಅಧಿಕ ಇಲ್ಲ ಮಗು ನಿನಗೆ. ತಂದೆ ತಾಯಿ ಬಂಧು ಬಳಗದ ಮೇಲೆ ಭರವಸೆ ಇಡಬೇಡ. ಆ ಮಹಾಕಾಲ, ಆ ಸದಾಶಿವ, ಆ ಮೃತ್ಯುಂಜಯ, ಆ ಈಶನ ಅನುಗ್ರಹವಿಲ್ಲದೆ ನೀನು ಬದುಕುವುದಿಲ್ಲ ಮಗು ಎಂಬುದಾಗಿ ಆ ತಂದೆ ತಾಯಂದಿರು ಬಾಲಕ ಮಾರ್ಕಾಂಡೇಯನಲ್ಲಿ ಹೇಳ್ತಾರೆ.
ತಂದೆಯ ಬಳಿ ಬಂದು ಹೇಳ್ತಿದ್ದಾನಂತೆ, ತಾತ ಯಾಕೆ ದುಃಖ ಪಡ್ತಾ ಇದ್ದೀರಿ, ಯಾಕೆ ಚಿಂತೆ? ಚಿಂತೆಗೊಳ್ಳುವುದೇಕೆ ತಾತ, ಚಿಂತೆಗೊಳ್ಳುವುದೇಕೆ? ಅಂತಕನಂದನ ಆ ಅಂತಕನಂದ ಅನಂತನ ಚಿಂತಿಪೆ, ಚಿಂತೆಗೊಳ್ಳುವುದೇಕೆ? ಅಂತುವಿನಂತಕ ಪಾರ್ವತಿ ಕಾಂತನ ವಾಂಛದಿ ಶೃಂಗಿಸಿ ವಾಂಛಿತ ಸಂಚಿಪೆ, ಸಂಚಿತಗೊಳಿಸಿ ಕೃತಾಂತ ಪ್ರೀತಿ ನಿಶ್ಚಿಂತ ಸಂತತವು ಪೊರೆವರ ಸುಖಿಪೆ, ನಿಶ್ಚಿಂತ ಸಂತತವು ಪೊರೆವರ ಸುಖಿಪೆ, ಚಿಂತೆಗೊಳ್ಳುವುದೇಕೆ ತಾತ? ಅಂತಕನಂದ ಅನಂತನ ಚಿಂತಿಪೆ, ಚಿಂತೆಗೊಳ್ಳುವುದೇಕೆ? ಚಿಂತಿಸದಿರು ಮಾತೆ ಭಯಬೇಡವಿನ್ನು, ಸಂಚಿತವಂ ಅಳುವೆ. ಆ ಮೃತ್ಯುಂಜಯನನ್ನು ಒಲಿಸಿ ಆ ಮೃತ್ಯುವಿನ ಭಯವನ್ನ ನೀಗಿಸ್ತೇನಮ್ಮ, ಚಿಂತೆ ಮಾಡಬೇಡ ಎಂಬುದಾಗಿ ಬಾಲಕ ಮಾರ್ಕಾಂಡೇಯ ಆ ತಾಯಿ ತಂದೆಯರಿಗೆ ಸಮಾಧಾನ ಹೇಳ್ತಾ ಇದ್ದಾನೆ. ಹೀಗೆ ಆಯುಷ್ಯ ಪೂರ್ತಿ ಮುಗಿದಿದೆ, ಕೇವಲ ಒಂದು ದಿನ ಮಾತ್ರ ಬಾಕಿ ಇದೆ. ಆ ಸಮಯದಲ್ಲಿ ಮೃಕಂಡು ದಂಪತಿಗಳು ಮಗನನ್ನ ಕರೆದುಕೊಂಡು ಹೋಗಿ ಎಲ್ಲಾ ತೀರ್ಥಕ್ಷೇತ್ರವನ್ನ ಸಂದರ್ಶನ ಮಾಡಿಸಿ, ಏಕೆ ದಯವನು ಮಾಡೆ ಹೇ ಸಾಂಬ ಶಿವನೇ, ಏಕೆ ದಯವನು ಮಾಡೆ ಹೇ ಸಾಂಬ ಶಿವನೇ, ವಾಸವೇ ಕೈಲಾಸ ವಸನವೇ ಗಜ ಚರ್ಮ, ವಾಸವೇ ಕೈಲಾಸ ವಸನವೇ ಗಜ ಚರ್ಮ, ವಾಸುಕಿಯೇ ಆ.